ಮಾಡುತ್ತೆ. ನಮ್ಮ ಸಿನಿಮಾದ ಒಂದಷ್ಟು ಪ್ರೊಡ್ಯೂಸರ್ ಶೇರ್ ಅಂತ ಏನ್ ಬರುತ್ತೆ, ಆ ಒಂದಷ್ಟು ಭಾಗವನ್ನ ನಾವು ರೈತ ಸಮುದಾಯಕ್ಕೆ ಉಪಯೋಗಿಸ್ಕೊಂತೀವಿ. ಒಂದು ನಮ್ಮ ಪ್ರೊಡ್ಯೂಸರ್ ಶೇರ್ನಲ್ಲಿ ಒಂದು 5%ನ ನಾವು ಪ್ರತಿಯೊಬ್ಬ ರೈತ ಸಂಘಕ್ಕೆ ರೈತರ ಒಳ್ಳೆ ಕಾರ್ಯಗಳಿಗೋಸ್ಕರ ಇದು ಖರ್ಚು ಮಾಡ್ಕೊಂತೀವಿ ಅಂತ ನಿಮ್ಮೆಲ್ಲ ರೈತರಿಗೆ ಪ್ರಾಮಾಣಿಕವಾಗಿ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ ಆಗತ್ತೆ. ಅಂದ್ರೆ ನಾನು ಲಾಭ ಬಂದ್ರೆ ಮಾಡ್ತೀನಿ ಅಂತ ಹೇಳ್ತಿಲ್ಲ. ನಮ್ಮ ಪ್ರತಿಯೊಂದು ಪ್ರೊಡ್ಯೂಸರ್ ಶೇರ್ ಏನ್ ಬರುತ್ತೆ, ನಮ್ಮ ಭಾಗದ ಪ್ರಾಫಿಟ್ ಏನ್ ಬರುತ್ತೆ, ಅದ್ರಲ್ಲಿ ಒಂದಷ್ಟು ಒಂದು 5% ಅಷ್ಟು ನಾವು ರೈತರಿಗೆ ಕೊಡ್ತೀವಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. Thanks. ಮಾಡುತ್ತೆ. ನಮ್ಮ ಸಿನಿಮಾದ ಒಂದಷ್ಟು ಪ್ರೊಡ್ಯೂಸರ್ ಶೇರ್ ಅಂತ ಏನ್ ಬರುತ್ತೆ, ಆ ಒಂದಷ್ಟು ಭಾಗವನ್ನ ನಾವು ರೈತ ಸಮುದಾಯಕ್ಕೆ ಉಪಯೋಗಿಸ್ಕೊಂತೀವಿ. ಒಂದು ನಮ್ಮ ಪ್ರೊಡ್ಯೂಸರ್ ಶೇರ್ನಲ್ಲಿ ಒಂದು 5%ನ ನಾವು ಪ್ರತಿಯೊಬ್ಬ ರೈತ ಸಂಘಕ್ಕೆ ರೈತರ ಒಳ್ಳೆ ಕಾರ್ಯಗಳಿಗೋಸ್ಕರ ಇದು ಖರ್ಚು ಮಾಡ್ಕೊಂತೀವಿ ಅಂತ ನಿಮ್ಮೆಲ್ಲ ರೈತರಿಗೆ ಪ್ರಾಮಾಣಿಕವಾಗಿ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ ಆಗತ್ತೆ. ಅಂದ್ರೆ ನಾನು ಲಾಭ ಬಂದ್ರೆ ಮಾಡ್ತೀನಿ ಅಂತ ಹೇಳ್ತಿಲ್ಲ. ನಮ್ಮ ಪ್ರತಿಯೊಂದು ಪ್ರೊಡ್ಯೂಸರ್ ಶೇರ್ ಏನ್ ಬರುತ್ತೆ, ನಮ್ಮ ಭಾಗದ ಪ್ರಾಫಿಟ್ ಏನ್ ಬರುತ್ತೆ, ಅದ್ರಲ್ಲಿ ಒಂದಷ್ಟು ಒಂದು 5% ಅಷ್ಟು ನಾವು ರೈತರಿಗೆ ಕೊಡ್ತೀವಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. Thanks.